ಪುತ್ತೂರಿನಲ್ಲಿ ಕಾಂಗ್ರೆಸ್ ಭವನಕ್ಕೆ ಶಿಲಾನ್ಯಾಸ ಮಾಡಿದ್ದಾರೆ. ಅದು ಇಲ್ಲಿನ ಶಾಸಕ ಅಶೋಕ್ ರೈ ಅವರ ನೇತೃತ್ವದಲ್ಲಿ ಶಿಲಾನ್ಯಾಸ ಆಗಿದೆ. So D C M D K Shivakumar ಅವರು ಕೂಡ ಇಲ್ಲಿಗೆ ಬಂದು ಶಿಲಾನ್ಯಾಸ ಮಾಡಿ ಕೆಲವೊಂದಿಷ್ಟು ಮಾತಾಡಿರುವಂಥದ್ದು. ಸೊ ಈಗ ಅಶೋಕ್ ರೈ ನಮ್ಮ ಜೊತೆಗಿದ್ದಾರೆ, ಮಾತಾಡೋಣ. ಸರ್, ಇವಾಗ ಶಿಲಾನ್ಯಾಸ ಆಯಿತು. ಸೊ ಡಿ ಸಿ ಎಂ ಕೂಡ ಬಂದು ಶಿಲಾನ್ಯಾಸ ಎಲ್ಲ ಮಾಡಿದರು. ಸೊ ಪ್ರಮುಖ ವಿಚಾರ ಅಂತ ಹೇಳಿದರೆ, ಡಿ ಸಿ ಎಂ ಅವ್ರ ಹತ್ರ ಶಿಲಾನ್ಯಾಸ ಮಾಡಿಸಿದಿರಿ, ಅವರೇ ಸಿ ಎಂ ಆಗಿ ಬಂದು ಉದ್ಘಾಟನೆ ಕೂಡ ಮಾಡ್ತಾರೆ ಅಂತ ಹೇಳಿದಿರಿ. ಸೊ ಎಷ್ಟು ದಿನದಲ್ಲಿ ಕೆಲಸ ಮುಗಿಯುತ್ತೆ ಏನು?
ಕಟ್ಟಡ ಒಂದು ಒಂದು ವರ್ಷದವರೆಗೆ ಎಂಟು ತಿಂಗಳಂತ ಹೇಳಿದ್ದೀವಿ. ಇಂಟೀರಿಯರ್ ಆಗ ಒಂದು ಒಂದೂವರೆ ವರ್ಷ ಆಗ್ಬೋದು ಅಂತ ನಮ್ಮ ಅಂದಾಜು. ಆದಷ್ಟು ಬೇಗ ಕಟ್ಟಡದ ಕೆಲಸವನ್ನು ಮುಗಿಸಿ ಇನ್ನು ನಮ್ಮ ಈ ವ ಅಂತ್ಯ ಆಗುವವರೆಗೆ ಇನ್ನು ಎರಡು ವರ್ಷ, ಎರಡೂವರೆ ವರ್ಷ ಆಗಿದೆ, ಮೂರು ವರ್ಷ ಮೇಗೆ ಮೂರು ವರ್ಷ ಆಗ್ತದೆ. ಎರಡು ವರ್ಷದ ಒಳಗಡೆ ಕಟ್ಟಡದ ಕೆಲಸವನ್ನು ಎಲ್ಲ ಮುಗಿಸಿ ಹೊಸ ಕಟ್ಟಡಕ್ಕೆ ಬಂದು ಮುಂದಿನ ಚುನಾವಣೆಯನ್ನು ಎದುರಿಸಬೇಕಂತ ಇದ್ದೇವೆ.
ನೀವು ಭಾಷಣ ಮಾಡ್ತಾ ಹೇಳಿದ್ರಿ, ಸಿ ಎಂ ಆಗಿ ಬಂದು ಆರು ತಿಂಗಳೊಳಗಡೆ ಏನು ಮರ್ಮ ಅಂತ ಹೇಳಿ.
ಆಗತ್ತಲ್ಲ, ನಾವು ಭಾಷಣ ಮಾಡುವಾಗ ನಮ್ಮ ವಿಚಾರಗಳನ್ನು ಹೇಳುವುದೆಲ್ಲ ಸಹಜ. ಹೈಕಮಾಂಡ್ ಹೇಗೆ ನಿರ್ಧಾರ ಮಾಡ್ತದೆ ಅದಕ್ಕೆ ನಾವು ಬದ್ಧ. Siddaramaiah ನವರು ಕೂಡ ಒಳ್ಳೆಯವರೇ ಇದ್ದಾರೆ, ಒಳ್ಳೆಯ ಮುಖ್ಯಮಂತ್ರಿಯಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಮಗೆ ಸುಮಾರು ಎರಡು ಸಾವಿರ ಕೋಟಿ ಅನುದಾನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಕನಸಿನ ಮೆಡಿಕಲ್ ಕಾಲೇಜನ್ನು ಕೊಟ್ಟಿದ್ದಾರೆ. ನಾವು ಯಾರನ್ನು ಕೂಡ ಅವರು ಆಗಬೇಕು ಇವರು ಆಗಬೇಕು ಅಂತೆಲ್ಲ, ಪಕ್ಷಕ್ಕೆ ಒಳ್ಳೆಯ ರೀತಿಯಲ್ಲಿ Siddaramaiah ನವರು ಒಳ್ಳೆಯ ಕೆಲಸ ಮಾಡ್ತಾರೆ. Siddaramaiah ನವರು ಮನಸ್ಸು ಮಾಡಿ ಸಿ ಕೆ ಶಿವಕುಮಾರ್ ಕೊಟ್ಟರೆ, ಅವರ ಕೈಯಿಂದ ಕೊಟ್ಟರೆ ಇವರು ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಹೈಕಮಾಂಡ್ ಯಾವ ರೀತಿ ನಿರ್ಣಯ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ.
ಸೊ ಇವತ್ತು ಆ ಭಾಷಣಗಳಲ್ಲೂ ಕೂಡ ಕೆಲವು ನಿಮ್ಮ ನಿಮಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಶೋಕ್ ರೈ ಅವರು ಬರ್ತಾರೆ, ಬರಬೇಕು ಅನ್ನೋ ಆಸೆ ಕೂಡ ವ್ಯಕ್ತಪಡಿಸಿದ್ರು. ಸೊ ಇದೆಲ್ಲ ನೋಡುವಾಗ ಏನು ಮೆಸೇಜ್ ಕೊಡೋಕೆ ನೋಡ್ತಾ ಇದ್ದೀರಿ?
ನೋಡಿ, ನನಗೆ ಸಚಿವರ ಆಸೆ ಆಕಾಂಕ್ಷೆ ನನಗಿಲ್ಲ. ನನಗೆ ಮೊದಲನೇ ಬಾರಿಗೆ ಪುತ್ತೂರಿನಲ್ಲಿ ಶಾಸಕನಾಗಿದ್ದೇನೆ. ನಮ್ಮ ಕಾರ್ಯಕರ್ತರು ಏನು ಬೇಕಾದ್ರೂ ಹೇಳ್ತಾರೆ, ಅವರಿಗೆ ಒಂದು ಆಸೆ ಇದೆ, ಅವರ ಅನಿಸಿಕೆಗಳಿದೆ, ಅದು ಒಳ್ಳೆಯದೇ. ಆದರೆ ನನಗೇನು ಮಂತ್ರಿಯೇ ಆಗಬೇಕು ಅಂತ ಕೆಲಸ ಮಾಡಲಿಕ್ಕೆ ಏನಿಲ್ಲ. ನನಗೆ ಪುತ್ತೂರಿನ ಬದಲಾವಣೆ ಆಗಬೇಕು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಈ ದಕ್ಷಿಣ ಕನ್ನಡ ಜಿಲ್ಲೆ ಕೂಡ ಅಭಿವೃದ್ಧಿ ಆಗಬೇಕು. ನೀವು ಐದು ಹತ್ತು ವರ್ಷದ ಬಜೆಟ್ಗಳಂತಂದರೆ ನಮಗೆ ಒಂದು ರೂಪಾಯಿ ಇಲ್ಲ. ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಅಭಿವೃದ್ಧಿಯೇ ನಮ್ಮ ಕನಸು ಹೊರತು ನನಗೆ ಶಾಸಕನಾಗಿ ಮಂತ್ರಿ ಆಗಬೇಕು ಅನ್ನುವ ಕನಸು ಅಂಥದ್ದೇನಿಲ್ಲ. ಅಭಿವೃದ್ಧಿಯ ಪರ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಬೇಸಿಕಲಿ ನೀವು ಒಬ್ಬರು ಬಿಲ್ಡರ್. ಸೊ ನಿಮ್ಮ ನೇತೃತ್ವದಲ್ಲಿ ಈ ಒಂದು ಕಟ್ಟಡದ ಕೆಲಸ ಆಗ್ತಾ ಇರೋದ್ರಿಂದ ಎಷ್ಟು ಬ್ಯೂಟಿಫುಲ್ ಆಗಿ ಸಿಗುತ್ತೆ ಇಲ್ಲಿ ಜನರಿಗೆ ಕಾಂಗ್ರೆಸ್ ಭವನ?
ನೋಡಿ, ಕಾ ಒಳ್ಳೆ ರೀತಿಯಲ್ಲಿ ಕಟ್ಟಿ ಪ್ರೊಫೆಷನಲ್ ಆಗಿ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಯಾವ ರೀತಿ ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾರೆ, ಇನ್ಫ್ರಾಸ್ಟ್ರಕ್ಚರ್ is very important. ನಮಗೆ ಮನಸ್ಸಿಗೆ ಶಾಂತಿ, ಕೂತ್ಕೊಂಡು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುವಂಥ ವ್ಯವಸ್ಥೆ ಬೇಕಿದ್ರಲ್ಲಿ ವಾತಾವರಣ ಚೆನ್ನಾಗಿರಬೇಕು, ವ್ಯವಸ್ಥೆಗಳು ಚೆನ್ನಾಗಿರಬೇಕು. ಅದಕ್ಕಾಗಿ ಒಳ್ಳೆಯ ರೀತಿಯಲ್ಲಿ ಕಟ್ಟಡ ಮಾಡಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಟ್ರೈನಿಂಗ್ ಕೊಡುವ ಮುಖಾಂತರ ಟ್ರೈನಿಂಗ್ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ತೀವಿ. ಬೂತ್ ಅಧ್ಯಕ್ಷರಿಂದ B L O B L ಎಗಳಿಗೆ ಎಲ್ಲ ಟ್ರೈನಿಂಗ್ ಕೊಡುವಂಥ ಕೆಲಸ, ಇದೊಂದು ಕಾರ್ಯಾಗಾರವಾಗಿ ಇದನ್ನು ಪಕ್ಷದ ಕಚೇರಿ ಮತ್ತು ಕಾರ್ಯಾಗಾರವನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸೊ ಇದಿಷ್ಟು ಅಶೋಕ್ rai ಅವರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾಮ್ಯಾನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.